ಸಿನಿಮಾದಲ್ಲಿ ಗಮನ ಸೆಳೆದು ಸ್ಟಾರ್ಟಿಂಗಲ್ಲೇ ವಾವ್ ಅಂತ ಅನ್ಸೋದು ನಿಮ್ಮ ವಾಕಿಂಗ್ ಸ್ಟೈಲು. ಅಲ್ಲಿ ನಡ್ಕೊಂಡು ಬರ್ತೀರಲ್ವ ಶೂಟ್ ಮಾಡೋಕ್ಕೂ ಮುಂಚೆ, ಓ ಸತ್ತೋದ್ನಾ ಸತ್ತೋಗ್ಬಿಟ್ನಾ, ಗನ್ ಪಾಯಿಂಟ್ ಇಟ್ಟು ಶೂಟ್ ಮಾಡ್ತೀರಲ್ವ. ಸೊ ಅದೆಲ್ಲ ಹೇಗೆ ಆ ಮ್ಯಾನರಿಸಮ್ ಎಲ್ಲ ಹೇಗೆ ಕಲ್ತ್ರಿ ಏನು ಅಂತ?
ಅದೇನೋ ನನಗೆ ಆ ಮೂಮೆಂಟಲ್ಲಿ ಅವ್ರು ನನಗೆ ಹೇಳಿದರು, ಅಂದರೆ ಒಬ್ಬ ಯೂತ್ ಪೊಲೀಸ್ ಆಫೀಸರು ಆ್ಯಂಡ್ ನನ್ನ ಕ್ಯಾರೆಕ್ಟರೈಸೇಷನ್ ನನಗೆ ಹೇಳಿ ನನ್ನ ತಲೆಗೆ ಅವ್ರು ತುಂಬಿಸಿದ್ದು ಹಿಂಗೇನೆ, ಒಬ್ಬ ಯೂತ್ ಪೊಲೀಸ್ ಆಫೀಸರು, ಮದುವೆ ಇನ್ನೂ ಆಗಿಲ್ಲ, ಮದುವೆ ಆಗೋ ಏಜ್ ಬಂದಿದೆ, ಯಾವ ಹುಡುಗಿ ನೋಡಿದ್ರು ಆ ಹುಡುಗಿನ ಇಂಪ್ರೆಸ್ ಮಾಡಬೇಕು ಅಂತ ಓಡೋ ಅಂಥ ಏಜ್ ಅದು. ಆ್ಯಂಡ್ ಸ್ವಲ್ಪ ಕ್ವರ್ಕಿ ಇದೆ ಕ್ಯಾರೆಕ್ಟರ್, ಅಂದರೆ ಸ್ವಲ್ಪ ಮೆಂಟ್ಲು ಥರ ಆ ಥರ ಆ ಥರ ಒಂದಷ್ಟು ಪಾಯಿಂಟರ್ಸ್ ಎಲ್ಲ ನನ್ನ ತಲೆಗೆ ಕೊಟ್ಟರು. ಸೊ ಆಗ ನಾನಾಗೇನೋ ಒಂದಷ್ಟು ಮ್ಯಾನರಿಸಮ್ ಮಾಡೋಣ ಅನ್ನೋ ತಗೊಳ್ಳಿ, ಏನಾದರೂ ಒಂದು ಸ್ಟೈಲಿಶ್ ಆಗಿ ಮಾಡೋಣ ಅಂತ ಮಾಡಿದೆ. ಇಷ್ಟ ಆಯಿತಾ ನಿಮಗೆ? Thank you.
ಈಗ ಆಯ್ತಾ, ಮದುವೆ ಬಗ್ಗೆ ಹೇಳ್ತಾ ಇದ್ರಿ, ಸ್ಕೂಲಲ್ಲಿ ಈ ಥರ ಮಾಡ್ತಿದ್ರ ಯಾರಿಗಾದ್ರೂ ಹುಡುಗಿರ್ಗೆ ಹೇಗೆ ಅಂತ ಫ್ಲರ್ಟ್ ಮಾಡ್ತಿದ್ರಾ ಏನು?
ಫ್ಲರ್ಟ್ ಅಂದರೆ
ಸ್ಕೂಲ್ ಕಾಲೇಜ್
ಸ್ವಲ್ಪ ನಾನು ಸ್ವಲ್ಪ ಕ್ಯಾರೆಕ್ಟ್ರೇ ಸ್ವಲ್ಪ ಜೋವಿಯಲ್ ಆಗಿರ್ತೀನಿ, ಅಂದರೆ ಫನ್ ಮಾಡ್ಕೊಂಡಿರ್ತೀನಿ. ಕೆಟ್ಟದಾಗಂತೂ ಯಾರ ಜೊತೆನೂ ಯಾವತ್ತು ಇವತ್ತವರೆಗೂ ನಾನು ಬಿಹೇವ್ ಮಾಡಿಲ್ಲ, ಮುಂದೆನೂ ಮಾಡೋದಿಲ್ಲ ಯಾವ ಹುಡುಗಿರ ಜೊತೆಗೆ. ಅವ್ರಿಗೆ ಅಂದರೆ I try to make them smile, ಹುಡುಗಿರು ಯಾರೇ ಇದ್ರೂ. So I make them smile if I like them I will try to make them smile and ಅದು ಸ್ವಲ್ಪ ಫ್ಲರ್ಟ್ ಅಂತ ಅನ್ಸುತ್ತೆ ಅಷ್ಟೇ. ಸೊ ಅಷ್ಟೇ.
ಈಗ ಯಾರಾದ್ರೂ ಇದಾರಾ ಆ ಥರ ಸ್ಮೈಲ್ ಮಾಡ್ಸಕ್ಕೆ ನೀವು ಎಫರ್ಟ್ ಹಾಕ್ತಾ ಇರೋರು?
ಈಗ ಯಾರಿಗೆ ಸ್ಮೈಲ್ ಮಾಡಿಸ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅಷ್ಟು ಕನ್ಫ್ಯೂಷನಲ್ಲಿದ್ದೀನಿ.
ಸೊ ಈಗ ಸಿನಿಮಾ ಅದರೆಲ್ಲ ಹೊರತಾಗಿ ಪೇರೆಂಟ್ಸ್ ಎಷ್ಟು ಸಪೋರ್ಟಿವ್ ಆಗಿದ್ರು? ಯಾಕಂದರೆ ನಮ್ಗೆ ಗೊತ್ತು ನಿಮ್ಮ ತಂದೆ ತಾಯಿ ತುಂಬ ಕನಸಿಟ್ಕೊಂಡಿದ್ರು, ನೀವು ಸಕಲೇಶ್ಪುರದವರು. ಸೊ ಆ ಡೇಸನ್ನು ಕೂಡ ಅವರು ಕೆಲವೊಂದಷ್ಟು ಜನರ ಜೊತೆ ಶೇರ್ ಮಾಡಿದ್ರು, ನಾನು ಎಷ್ಟು ಕಷ್ಟದಿಂದ ಬಂದಿರೋದು ಅಂತೆಲ್ಲ. ಸಿನಿಮಾ ಬಂದಾಗ ಅಪ್ಪ ಅಮ್ಮ ಏನು ಹೇಳಿದ್ರು, ಏನು ಫೀಡ್ಬ್ಯಾಕ್ ಇದೆ ಅಂತ?
ಇಲ್ಲ, ಅವ್ರು ಇನ್ನೂ ಸಿನಿಮಾ ನೋಡಿಲ್ಲ. ನಮ್ಮಪ್ಪ ಬನ್ನಿ ಅಂತ ಕರೆದೇ ಇವತ್ತು ಸಿನಿಮಾ ನೋಡಿ ಪ್ರೀಮಿಯರ್ ಶೋ ಅಂತ. ಇಲ್ಲ ಇಲ್ಲ, ನಾನು ಫಸ್ಟ್ ಡೇ ಫಸ್ಟ್ ಶೋ ಥಿಯೇಟ್ರಲ್ಲೇ ನೋಡಬೇಕು ಅಂತ ಅವರು ಅಂತ ಕಾದು.
ಕಾದು ಆ ಒಂದು ಎಕ್ಸ್ಪೀರಿಯನ್ಸ್.
ಯಾಕಂದರೆ ಆ ಫೀಲೇ ಬೇರೆ ಇರುತ್ತೆ. First day first show theatre full total ಎಲ್ಲ ನಮ್ಮ ಇಷ್ಟಪಡೋರು ಬಂದಿರ್ತಾರೆ, ಫ್ಯಾನ್ಸ್ ಬಂದಿರ್ತಾರೆ, ಅವ್ರ ಜೊತೆ ಸಿನಿಮಾ ನೋಡೋಕ್ಕೆ ಎಕ್ಸೈಟ್ಮೆಂಟ್ ಜಾಸ್ತಿ ಅಂತ ಅವರು ವೆಯ್ಟ್ ಮಾಡ್ತಾರೆ ಆ ದಿನಕ್ಕೆ.
ಹಾಂ ಹೌದು. ಓಕೆ.